ಅಲ್ಲ, ಇವ್ರು ಗೌಡ್ರು ನಿಂತು ಎಷ್ಟೊತ್ತಾತ, ಮನೆಗಾರ ಹೋಗ್ಬೇಕು, ಇತ್ತಾಗ ಗಿಡದ ಬುಡ್ದಾಗರ ಕೂತ್ಕೋಬೇಕು. ಹಾಂ, ಎದಕ್ಕೆ ನಿಂತಿದ್ದಾರೆ ಇವ್ರು? ಏನಾರ ಐತೆ ನಮ್ಮ ಮಸ್ಲತ್ತೆ? ಹಾಂ, ಅಲ್ಲ, ಸುಮ್ಮ ಸುಮ್ಮನೆ ಏನೇ ನಿಂದ್ರಾರಲ್ಲ ಇವ್ರು ಗೌಡ್ರಿ. ಹಾಂ, ಏನೋ ಇರ್ಬೇಕಪ್ಪ ಮಸ್ಲತ್ತೆ ಒಳಗೆ, ಏನನ್ನೋದು ಲೆಕ್ಕನ ಅರಿವಲ್ದ. ನಾನು ನಿಂತು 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 ಎಷ್ಟೊತ್ತಾತ ನಿಂತ್ಕೊಂಡೆ, ಸಾಕಾತು ನನಗೂ ನಿಂತ್ಕೊಂಡು ನಿಂತ್ಕೊಂಡೆ. ಯಾರಿಗೆ ಕಾಯಿಗೆ ಹಾಕತ್ತಾರ ಮತ್ತೆ? ಹಾಂ, ಯಾರು ಬರವಲ್ರಿ ಮತ್ತೆ ಎರಡು ತಾಸಿನ ಮ್ಯಾಗ ಅಂತ ನಿಂತೆ ಗೌಡ್ರೆ. ಯಾರು ಬರೋರಿದ್ರೆ ಇಷ್ಟೊತ್ತಿಗೆ ಬರ್ತಿದ್ರಿ. ಹಾಡು ಹೇಳ್ಕೊಂತ ಅಡ್ಡಾಡಕತ್ತಾರ ಅಂದ್ರೆ ಯಾರ ಬರ್ತಾರೆ. ಏನ ಐತಿ ಒಳಮರ್ಮ, ಏನ ಐತಿ ಒಳಮರ್ಮ? ಹಾಂ, ಹೋಗಿ ಕೇಳಲೆ ಗೌಡ್ರನೆ, ಇಲ್ಯಾಕ ನಿಂತೀರಿ ಗೌಡ್ರೆ, ಏನು ಸಮಾಚಾರ ಅಂತಂದೆ. ಹಾಂ, ಕೇಳಿದ್ರೆ ಏನಂತಾರ ಏನೋ ಗೌಡ್ರೆ. ಹ್ಞೂ.
ಯಾವ ಇಲ್ಲೇ ನಿಂತತ್ ನೋಡೆ ಅದ ಅದ ಬಾವಲಿಂಗ ಮರಿ ಮಾಡ್ಕೊಂಡು ಹೆಂಗೆ ನಿಂತತ್ ನೋಡ್ದೆ. ಅವನ ಒಲೆ ಹೆಂಗಾರ ಪಾಲ್ಸಿ ಮಾಡಿ ಆ, ಏ ಯುಗಾದಿಗೆ ಒಂದು ಚಲೋ ಅದೇ ಸೀರೆ ಕೊಡಿಸ್ಪ ಗಂಡ ಮಗನೇ ಅಂತಂದು ಹೇಳ್ತಾನೆ. ಹಾಂ, ಇಲ್ಲಾರ ಒಂದು ಐದು ಸಾವಿರ ರೂಪಾಯಿ ಕೊಡಿಲೆ, ನಾನು ತಗೊಂತಾನೆ ಅಂತಂದು ಹೇಳಿ. ಹಾಂ, ನೋಡೋಣ ತಡಿ, ನೋಡೋಣ ಏನು ಮಾಡ್ತಾನೆ ಏನೇ. ಹಾಂ, ಬಾಯ್ ತಕೊಂಡ ಇಲ್ಲೇ ನಿಂತತಿ ನೋಡ್ಕೊಂತ ನೋಡ್ಕೊಂತ ನೋಡ್ಕೊಂತ. ಅವ ದೌಡನ ರೊಕ್ಕ ಇಸ್ಕೊಂಡು ಇಲ್ಲ ಸೀರೆ ತಗೊಂಬ ಅಂತಂದು ಹೇಳಿ ದೌಡು ಹೋಗ್ಬೇಕ. ಇಲ್ಲಾಂದ್ರೆ ನನ್ನ ಗಂಡ ಬಂದೆ ಗೊತ್ತಾತಂದ್ರೆ ಊರು ತುಂಬ ಓಡ್ಸಾಡಿ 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 ಬಾರ್ಕೊಂಡು ತಗೊಂಡೆ ಹಂಗೆ ಚಣಲ್ಲ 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 ಚಡಲ್ಲ ಚಣಲ್ಲ ಚಣಲ್ಲ ಹೊಡೆದ ಹೊಡೆದ ಸಾಯಿಸ್ತಾನೆ ನನ್ನ. ಬಾರನು ಹೋಗ್ಬೇಕಪ್ಪ, ಎದುರ್ಕೂಟ ಒಂದೀಟ ಮಾತಾಡ್ದಂಗೆ ಮಾಡಿ ಪಾಲ್ಸಿ ಮಾಡಿ ಹಾಂ ಹೋಗ್ಬಿಡ್ಬೇಕು ಇಲ್ಲಿಂದ. ಗೌಡ್ರ ಒಂದು ಐದು ಐದು ಸಾವಿರ ರೂಪಾಯಿ ಕೊಡ್ರಿ, ನಾನೇ ಸೀರೆ ತೊಗೊಂತಾನೆ ಅಂತಂದು ಹೇಳ್ತಾನೆ. ಹಾಂ, ಕೊಡ್ತತೆ ಏನು ಮಾಡ್ತತೆ ನೋಡೋಣ. ಹಾಂ ಗೌಡ್ರೆ.
ಏ ಕ ಕ ಕಲಾವತಿ ಬಂದೆಯಾ ಕಲಾವತಿ ಸನಿಹಕ್ಕೆ ಬಂದೆಯಾ ಕಲಾವತಿ ಸನಿಹಕ್ಕೆ. ಹಾಂ, ಹೋಗೋಣ, ಎಷ್ಟೊತ್ತನ ಕಾಯೋದು ಮಾರಾಯ. ಕಾದ್ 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 ಕಾದೆ ಸಾಕಾಗಿ ಬಿಸಿಲಿಗೆ ಸುಟ್ಟು ಎಲ್ಲ ಕರ್ಕಲಾಗಿ ಬಿಡ್ತೀನಿ ನಾನು. ಹಾಂ, ಹೋಗೋ ನೀನು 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 ಕಾದ್ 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 ಕಾದ ಹೊಟ್ಟಿ ಹಾಸ್ತ ಹಾವಾಗಿ ಮನೆಗೆ ಹೋದ್ರಾತ್ ಬಿಡಪ್ಪ ಕಲಾವತಿ ಬರಂಗಿಲ್ಲಿಕ್ಕೆ ಅಂತಂದೆ ಹೊಂಟಿದ್ದೆ ನೋಡಿ. ಅಷ್ಟೊತ್ತನದ್ರಾಗ ಗಾಡ್ರಿ ಅಂದಬಿಟ್ಟೆ. ಹೋಗೋ ನೂನು ತಗ ಹಂಗೆ ಇದೇ ಮನಸ್ಸು ಹೃದಯ ಅಂತಾನಲ್ಲ, ಹೃದಯ ಚಿಣಕ ಪುಣಕ ಚಿಣಕ ಪುಣಕ ಚಿಣಕ ಪುಣಕ ಅಂತಂದು ಹಾರಾಡಿ ಹಾರಾಡಿ ಹೊತ್ತು ಹೋಗತ್ತಾಗ. ಕ ಕ ಕಲಾವತಿ ಕಲಾವತಿ ಹೋಗೋ ನೀನು ನೀನು ಎಷ್ಟೊತ್ತ ಅದು ಬರೋದೆ? ಹಾಂ, ಅತ್ತಾಗಿತ್ತಾಗ ಮಂದಿ ಯಾರ ನೋಡಿದ್ರೆ ಗೌಡ್ರ ಇಲ್ಲಿ ಯಾಕೆ ನಿಂತಾರ, ಇಲ್ಲಿ ಯಾಕೆ ನಿಂತಾರ ಇವ್ರು ಅಂತಂದು ಅನ್ಕೊಳಂಗಿಲ್ಲ ನೋಡ್ರಿ. ಹೋಗೋ ನೀನು ನೀನು ಮಂಜಾಳ ಹೋಗ್ಲಿ ನಿಂಗೆ ದೌಡ ಬರ್ಬೇಕು ನೀನು ಕರಂದೆ ಅಂದ್ರೆ.
ಅಲ್ಲ, ಅವ್ರ ಮುಂದಿನ ಆಕಿ ಹೆಣ್ಮಗಳು ಇದ್ದಂಗೆ ಅದಾಳಾಕಿ, ಕಾಣವಲ್ಲಪ್ಪ ಕರೆಕ್ಟಾಗಿ ಯಾರಂತಂದೆ. ಹಾಂ, ಮುಂದಕ್ಕೆ ಹೋಗಿ ನೋಡಲಿ. ಹೋಗೋ, ಈ ಗೌಡ್ರಿಗೆ ಏನಾಗೈತೋ ಮಾರಾಯ ಆತಾಗ. ಅಲ್ಲ, ಯಾರ ಹೆಣ್ಮಗಳು ಕೂಟ ಮಾತಾಡ್ಕತ್ತಾರ ಇವ್ರೆ? ಹಾಂ, ಮುಂದ್ಕತ್ತ ಹೋಗಿ ನೋಡ್ಲೆ, ಮಾರಿನ ಕಾಣುವಲ್ದೆ, ಯಾರಂತಂದು ಗೊತ್ತಾಗಲ್ದೆ, ಲೆಕ್ಕನ ಹರಿವಲ್ದೆ. ಹಾಂ, ಏನೋ ಮಸ್ಲತ್ತೆ ಮಾಡ್ಯಾರ ಗೌಡ್ರೆ. ಅದಕ್ಕೆ ಅಂತ ನಾನು ಬರೇ ಹೊಲ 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 ಯಾಕಂತಾರ ಅಂತಂದೆ. ಹ್ಞೂ.
ಹಾ, ನೀವೇ ಕರೆದು ಬಿಟ್ಲೆ ಬರಾಕ ನಾನು ಬೇಕಿ ಇಲ್ಲ ಮನ್ಯಾಗ. ನನ್ನ ಗಂಡ ಗೊತ್ತಾತಂದ್ರ ಹಂಗ ಚಾನಲ್ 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 ಬರ್ಕೊಂಡು ತಗೊಂಡು ಹೊಡ್ಸಾಡಿ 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 ಹೊಡಿತಾರ. ಆ ಹಂಗ ಓಡ್ಕೊಂತ ಬರಾಕ.
ಹೋಗ್ಲಿ ಬಿಡೆ ಚಿನ್ನ ಮರಿ ಮುದ್ದು ಮರಿ ಕಲಾವತಿ. ಆ ಬಾ ಬಾ ಕುತ್ಕೊಂಡಂಬಾ, ಇಲ್ಲೇ ಇದೇ ಮಾವಿನ ಗಿಡದ ನೆಳೆ ಕುತ್ಕೊಂಬಾ. ಒಬ್ಬ ಇದ್ರ ಮುಂಜಾನೆ ಯಾರಂತಂದ ಗೊತ್ತಾಗೋದಲ್ಪ ಮಾರಾಯ. ಆ ಟಣ್ ಅಂತಂದು ಹೋಗಿ ಮುಂದೆ ನಿಂತ್ಕೊಂಡೆ ಮಾತಾಡ್ಸಿ ಬರಲಿ ಗೌಡ್ರನ್ನ ಅಂದ್ರೆ ಯಾರಂತಂದು ಬರಬರಿ ಸಿಕ್ಕೊಂಡು ಸೀರೆ ಉಟ್ಕೊಂತಾರೆ. ಹಾಂ, ಹಂಗೈತೆ ಐಡಿಯಾ. ಹೋಗ್ಲೆ ಹಾಗೆ ಏನು ಇಲ್ಲೇ ನಿಂತ್ಕೊಂಡು ನೋಡ್ಲೆ ಯಾರಂತಂದೆ ನೋಡಂತಡಿ, ಎಷ್ಟೊತ್ತು ಕುತ್ಕೊಂಡು ಮಾತಾಡ್ತಾರೆ ನೋಡ್ತಾನೆ. ಹಾಂ, ಯಾರಕ್ಕೆ ಹೆಣ್ಮಗಳು ಅಂತಂದು ಗೊತ್ತಾದ್ರೆ ಲೆಕ್ಕ ಹರಿತೈತಿ. ಹಾಂ, ಏನಪ್ಪ ಇದು ಗೌಡ್ರದೆ ಅಲ್ಲ, ಎಂಥ ಕೆತ್ತ ಬೀಜ ವ್ಯವಹಾರ ಮಾಡಕತ್ತಾರ ನೋಡಿ ಗೌಡ್ರು. ಪಾಪ ಬಂಗಾರದಂತ ಕೆದಾಳ ಗೌರಕ್ಕ. ಹಾಂ, ಸೀತಾ ಮತ್ತೆ ಇದ್ದಂಗೆ ಅದಾಳ. ಈ ಗೌಡ್ರಿಗೆ ಇಂಥದ್ದು ಕೆಟ್ಟ ವ್ಯವಹಾರ ಬೇಕನೇ ಅವ್ರಿಗೆ? ಹಾಂ, ಎರಡು ಮಕ್ಳು ಅದಾವ ಬಂಗಾರದಂಗೆ, ಮದುವೆ ಮಾಡೋ ವಯಸ್ಸಿಗೆ ಬಂದಾರ ಇವರು. ನೋಡಿ ಇವ್ರು ಗೌಡ್ರೆ. ಹಾಂ, ಮಾಡ್ತಾನೆ ಮಾಡ್ತಾನೆ ಬರೋಬ್ಬರಿ ಮಲ್ಲಮ್ಮಜ್ಜಿ ಹತ್ರ ಹೇಳಿ ಹೆಂಗೆ ಹೆಂಗೆ ಮಾಡ್ತಾನೆ ನೋಡಿ ಇವ್ರಿಗೆ ಗೌಡ್ರಿಗೆ. ಹಾಂ, ಎಂಥ ಬುದ್ಧಿ ಯಾಕೆ ಬಂತಪ್ಪ ಇವ್ರಿಗೆ? ಎಂಥ ಚಲೋ ಇದ್ರೆ ಊರಿಗೆ ಊರಿಗೆ ಮಾದರಿ ಆಗಿದ್ರಪ್ಪ. ಹಾಂ, ಹೋಗೋ ನೋನತ್ತಾಗ. ಕಲಾವತಿ ಕಲಾತೆ, ಮತ್ತೇನಪ್ಪ ಸಮಾಚಾರ? ಅಲ್ಲ, ಎಷ್ಟೋ ಹೊತ್ತಿಂದ ಕಾದನ್ ಗೊತ್ತನ, ಬರ್ತಾಳ ಈಗ ಬರ್ತಾಳ ಆಗ ಬರ್ತಾಳ ಈಗ ಬರ್ತಾಳ ಆಗ ಬರ್ತಾಳ ಅಂತಂದೆ. ಕಾದ್ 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 ಕಾದೆ ಸಾಕಾಗಿ ಹೊಕ್ಕನ್ ಬಿಡೋ ಮಾರಾಯ, ಇನ್ನೇನೆ ಬರಲಿಕ್ಕೆ ಕಲಾವತಿ ಅಂತಂದೆ ಸುಮ್ಮನೆ ಮನೆಗೆ ಹೊಂಟಿದ್ದೆ. ಹೋಗಿ ಮತ್ತೇನು ಮಾಡಲಿ, ಆಕೆ ಕಲಾವತಿನ ಅವ್ರ ಮನ್ಯಾಗ ಇರ್ತಾಳಾಕಿ, ಬರಂಗಿಲ್ಲ ಅಂತಂದು ಸುಮ್ಮನೆ ಹೊಂಟಿದ್ದೆ.
ಸುಮ್ಮನಿರಿಪ್ಪ ನೀವೇನೆ. ನಾನು ನನ್ನ ಗಂಡಂದು ಕಣ್ ತಪ್ಪಿಸಿ ಬರೋದ್ರಾಗ ಇಷ್ಟೊತ್ತಾತೆ. ಬಂದಿದ್ದ ಇದು ನನಗೆ ಒಂದು ಇದು ಕೊಡಿಸ್ಬೇಕ್ರಿ ನೀವು ಗೌಡ್ರೆ.
ಏನು ಏನು ಹೇಳೆ ಚಿನ್ನ ಚಿನ್ನ ಮರಿ, ಏನು ಬೇಕಾ ಹೇಳೆ? ಮೈಸೂರು ಅಂಬಾರಿ ಬೇಕನೆ? ಹಾಂ, ಕೊಡ್ಸ್ಲೆ ಕೊಡಿಸ್ಲೆ?
ಏ ಏ ಏ ಏ ಏನು ಮ ಮ ಮ ಮೈಸೂರು ಅಂಬ ಅಂಬ ಅಂಬಾರಿನ ನನಗೆ ಕೊಡಿಸ್ತೀರಿ ನೀವು? ಯಾ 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 ಮಾರಿ ನೋಡ್ಬರ್ರಿ ಗೌಡ್ರೆ, ಕನ್ನಡಾಗ ಹೇಳ್ತಾರ ಹಂಗೆ. ಮಾತಾಡಕ್ಕೆ ಒಂದಿಟ ಇದೆ ಬೇಕ್ರಿ. ಮೈಸೂರು ಅಂಬಾರಿ ಅಂತ ಅಂಬಾರಿ ಅಂಬಾರಿಯರ ಕಣ್ಣಿಲೆ ನೋಡಿರೇ ಇಲ್ಲ, ಇನ್ನು ಕೊಡ್ಸಾಕೊಂಡ್ರೆ.
ಅಯ್ಯೋ, ಹಂಗೆ ಹೇಳಿದ್ ಬಿಡೋ ಕಲಾವತಿ. ಯಾ ಯಾ ಏನು ಬೇಕೀಗ, ಏನು ಬೇಕಾ ಹೇಳಿ ನಿನ್ಗೆ, ಏನು ಬೇಕಾ? ಹಾಂ, ಏನು ಬೇಕಾ ಹೇಳಿನಿ. ಅಲ್ಲ ಗೌಡ್ರು ಇಷ್ಟೊತ್ತು ಏನು ಮಾತಾಡ್ಕೊಂತ ಕುಂತಾರ ಹೆಣ್ಮಗಳು ಕೂಟ? ಹಾಂ, ಏನೇನು ಲೆಕ್ಕನ ಹರಿವಲ್ದಪ್ಪ ಮರಯ. ಹಾಂ, ಏನು ಮಾಡೋದೆ, ಮುಂದ್ಕತ್ತಾರ ಹೋಗಿ ನೋಡ್ಲೆ, ಆ ಹೆಣ್ಮಗಳದು ಮಾರಿನ ಕಾಣುವಲ್ದ.
ಮತ್ತೆ ಗೌಡ್ರೆ, ನಂಗೆ ಒಂದು ಐದು ಸಾವಿರ ಇದ್ರೆ ಕೊಡ್ರಿ ಗೌಡ್ರೆ, ಕೊಡ್ರಿ.
ಏ ಏ, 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 ಏನ ಐದು ಸಾವಿರ? ಏ ಎದಕ್ಕೆ ಕಲಾತಿ ಐದು ಸಾವಿರ ಎದಕ್ಕೆ ಮಾರಾಯ ನಿನಗೆ? ಹಾಂ,
ಎದಕ್ಕಾರ ಯಾಕಿರ್ಲಿ, ಐದು ಸಾವಿರ ಕೊಡ್ರಿ ನಂಗೆ. ಆ, ಯುಗಾದಿಗೆ ನಾನು ಸೀರೆ ತಗೋಕ, ಚಲೋದ ರೇ ರೇಷ್ಮೆ ಸೀರೆನೇ ಕ ತಗೋಬೇಕ್ರಿ. ಕ ಐದು ಸಾವಿರ ಇದ್ರೆ ಕೊಡ್ರಿ ಗಡ್ರೆ. ಹಾಂ.
ಅಯ್ಯೋ ಕಲಾತಿ ಕಲಾತಿ, ರೇಷ್ಮೆ ಸೀರೆ ಹೋದಲ್ಲ ನಿಂಗೆ, ನಾ ಎಲ್ಲ ತರ್ತಾನೆ ಸುಮ್ಮನಿರ. ನಿಂಗೆ ರೇಷ್ಮೆ ಸೀರೆ ಹೋದಲ್ಲ ತರ್ತಾನೆ. ತಂದು ಕೊಡಲಿಲ್ಲ ಅಂದ್ರೆ ನನ್ನ ಹೆಸರು ಗೌಡನ ಅಲ್ಲ. ಹಾಂ, ತಂದೆ ಕೊಡ್ತಾನೆ ಸುಮ್ಮನಿರ, ಕೊಡಲಿಲ್ಲ ಅಂದ್ರೆ ನೋಡ.
ಯವ್ವ ಯವ್ವ ಯವ್ವ, ಈಕಿ ನಮ್ಮ ಕಮಲಿರ ಅದಾಳವ, ಈಕಿ ಭಾಳ ಭಜಂತ್ರಿ ಅದಾಳವ ಈಕಿ ಭಜಂತ್ರಿ. ಅಲ್ಲ ನೋಡ, ಹುಡುಗಿಗೆ ಏನಾರ ಮಾ- ಮಾತಾಡಿ ಅದಕ್ಕೆ ಪುಂಗಿ ಊದಿ ಕರ್ಕೊಂಡು ಹೋಗ್ಬಿಟ್ಲ ಬಂಡೆ ತಿಕ್ಕಾಕ. ಆ ಇದು ಹುಂಬುಷಿನ ಹುಡುಗಿ ಒಲ್ಲೆ ಅತ್ತಿ, ನಾನು ಕೈಯೆಲ್ಲ ಹೊಲ್ಸಕ್ಕವು ಹಂಗ ಹಿಂಗ ಅಂತಂದೆ ಮಾತಾಡೋದೈತೆ, ತಲೆನೇ ಗೊತ್ತಿಲ್ಲ ಇವ ಇದಕ್ಕೆ. ಆ ಹೋಗೇ ಬಿಡ್ತಾ, ಅದ್ರ ಹಿಂದಿಂದ ಹೋಗೇ ಬಿಡ್ತಾ. ಆಯ್ತಿ ಬಂದೈತಿ, ಆಯ್ತಿ ಬಂದೈತಿ. ಅಯ್ಯಯ್ಯಯ್ಯಯ್ಯ, ಮುಂದೆ ಹಿಂಗ ಮಾಡ, ಬರಾಬರಿ ಮೂಲ್ಯಾಗ ಹಾಕಿ ತುರ್ಕ್ತಾರ ನೀನು. ಅಯ್ಯವ, ಏನು ತಲಿ ಬುದ್ಧಿನ ಇಲ್ವಾ ಹುಡುಗಿಗೆ? ಏನು ಮಾಡ್ಲಿವ ನಾನು? ಏನು ಮಾಡ್ಲಿ? ತಲಿ ವಡ ಕುಟ್ಕೊಂಡು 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 ಕುಟ್ಕೊಂಡೆ ಸಕಾಗಿ ಹೋಗೈತಿ ನನಗಂತೆ.
ಅಪ್ಪ ಅಪ್ಪ, ಏನು ಬಿಸಿಲು ಏನು ದನ, ಯಾಕ ಏನಿಲ್ಲ ಕುಂತಿದೆ? ಹಾಂ,
ಬಂದ ನೋಡುವ ಇವ ಬವ, ಬರೀ ಹಿಂದಿ ಮಾತಾ ಕೇಳ್ತತಿ, ಬರೀ ಹಿಂದಿ ಮಾತಾ ಕೇಳ್ತತಿ. ಆ ಇವ ಹೋಗತ್ತ. ಅಲ್ಲ, ಅಕ್ಕದಕ್ಕೆ ಹಿರಿಯ ಮನುಷ್ಯಳ ಹೇಳ್ತಾಳ, ಅಕ್ಕನ ಮಾತ ಕೇಳ್ಬೇಕ ಅನ್ನೋದು ಒಂದೀಟ್ರ ತಲೆಯಾಗ. ಇವ ತಲೆಯಾಗ ಬುದ್ಧಿ ಇಟ್ಟತೆ ಎಲ್ಲ ದೀಟತೆ ಒಂದೀಟ ಚಾಲೂನ ಇಲ್ವಾ ಇದು? ಹೆಂಗ ಆಫೀಸ್ ಮಾಡ್ತತಿ ಏನ ಹುಡುಗ? ಇವ ಆ, ಏನಿಲ್ಲಪ್ಪ, ಏನಿಲ್ಲ, ಕುತ್ಕೊಂಡಿದ್ದೆ ಸುಮ್ಮನೆ ನಾನೇ. ಒಳಗ ಅವ್ರ ಅತ್ತಿ ಸೊಸಿ ಇಬ್ರು ಹಾರೆ ಮಾಡಕತ್ತಾರಪ್ಪ. ಅಡ್ಗೆ ಮಾಡಕ ಕರ್ಕೊಂಡು ಹೋಗ್ಯಾಳ ಶೀ ಶೀಲಾನೆ. ಮುಂದೆ ಮತ್ತೆ ಈಕಿಗೆ ನಮ್ಮ ಕಮಲವ್ಗ ಚಲೋ ಆಗ್ಬೇಕಲ್ಪ. ಕ ಈಕಿ ನಮ್ಮ ಶೀಲವ ಎಲ್ಲ ಅಡ್ಗೆ ಮಾಡಕ ಕತ್ಕೊಂಡ್ರೆ ಚಲೋ ಆಕತಿ, ಹೌದಲ್ಲ? ಮುಂದೆ ಇಲ್ಲೇ ಸೊಸಿ ಆಗಿ ಬಂದಾಗ ಆರಾಮ್ ಇರ್ತಾಳ ಕಮಲವ್ವ. ಆಕ ಕಳಿಸ್ಕೊಡ್ರಿ ಆಂಟಿಯರ, ನಾನು ಎಲ್ಲ ಅಡ್ಗೆ ಮಾಡೋದೇ ಕಲಿಸ್ತಾನೆ, ಬಂಡೆ ತಿಕ್ಕದೆ ಕಲಿಸ್ತಾನೆ, ಅರಿವಿ ಒಗೆಯೋದೇ ಕಲಿಸ್ತಾನೆ ಅಂತಂದೆ ಕರ್ಕೊಂಡು ಹೋಗ್ಯಪ್ಪ. ಇಲ್ಲೇ ಕುತ್ಕೊಂಡಿದ್ದೆ ನಾನು. ಹೋಗುವ ಹೋಗುವ ಕಲಿಸ್ಕೊಡೆ, ಮುಂದೆ ಮತ್ತೆ ಸೊಸೆಯಾಗಿ ಬಂದ್ರಂದ್ರೆ ನಿನಗೆ ಒಂದೀಟ ಆರಾಮ ಅನಿಸ್ತತಿ ಅಂತಂದೆ ಹೇಳಿ ಕಳಿಸ್ಕೊಟ್ಟೆ ನಾನು.
ಏನು ಕ ಕಮಲಾ ಈ ಹುಡುಗಿನ ಸೊಸಿ ಅಂತಂದು ಒಪ್ಕೊಂಡು ಅಡ್ಗೆ ಮಾಡಕ್ಕೆ, ಬಂಡೆ ತಿಕ್ಕಾಕ, ಅರ್ಬಿ ಒಗ್ಯಾಕ ಕಲಿಸ್ತಾನೆ ಅಂತಂದು ಕರ್ಕೊಂಡು ಹೋದ್ಲ. ಏ ಅಕ್ಕ ಸುಳ್ಳು ಹೇಳಕತ್ತಾಳ ಅನಿಸ್ತತಿ. ಕಮಲಾ ಹಿಂಗೆ ಮಾಡಂಗಿಲ್ಲ, ಆಕಿಗೆ ಈ ಹುಡುಗಿ ಬಿಲ್ಕುಲ್ ಇಷ್ಟ ಇಲ್ಲ. ಹಾಂ, ಏನಪ್ಪ ಯಪ್ಪ. ಹಾಂ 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 ಹೌದನ ಅಕ್ಕ, ಚಲೋ ಆಯ್ತು ಬಿಡೆ.
ಏನು ಚಲೋನ ಏನಪ್ಪ ಯಪ್ಪ, ಹಣೆ ಬಾರ ಹಣೆ ಬಾರ ಸರಿ ಇಲ್ಲಪ್ಪ ನಮ್ದು. ಹಾಂ, ಏನು ಮಾಡೋದಪ್ಪ ದೇವ್ರ ಪರಮಾತ್ಮ. ಹಾಂ.
ಅಯ್ಯ, ಏನಾತಕ್ಕ ಏನಾತ ಹಣೆ ಬರ್ಕ? ನೀನ್ ಬೇಕಿ ಸುಮ್ಮನೆ ಅದನ್ನ ಇದನ್ನ ಅದನ್ನ ಇದನ್ನ ಚಿಂತೆ ಮಾಡ್ಕೊಂತ ಮಾಡ್ಕೊಂತ ಕುತ್ಕೊಂಡ್ರೆ ಮುಗೀತ್ ನೋಡ್ಕತಿ. ಹಾಂ, ಏನಾಕತ್ ನಡಿ ನಡಿ. ಆ, ಏನಾರ ತಿಂದಿ ಇಲ್ಲ? ಹಾಂ, ತಿನ್ನಿಗಿಂದ ಆರಾಮಾಗಿ ಯಾರ ಚಿಂತೆ ಮಾಡ್ದಂಗೆ ಓಡಾಡ್ಕೊಂತ ಇರ್ತಾರೆ. ಹಾಂ, ಮಾವ ಆರಾಮದಾನಂತಾನೆ?
ಆ ಹ್ಞೂ ಹ್ಞೂನಪ್ಪ, ಅವ ಏನಪ್ಪ ಆರಾಮ್ ಇರ್ತಾನೆ. ಹಂಗೇನಪ್ಪ ಮಗಳ ಚಿಂತೆ ಇಲ್ಲ ಏನಿಲ್ಲ. ನಾನು ಒಬ್ಬಾಕೆ ಚಿಂತೆ ಮಾಡಿ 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 ಸಾಯದ ನೋಡಪ್ಪ ಯಪ್ಪ ಶೇಖರು. ಹಾಂ, ಸಾಯದ ನಾನು. ನೀವು ನೋಡಿದ್ರೆ ಅಲ್ಲ ತಗೊಂತಂತ ತಗೋಯಕ್ಕ ಅಂತಂದೆ ಸಣ್ಣವಿದ್ದಾಗ ಮಾತು ಕೊಟ್ಟಿದ್ದೀಪ. ಈಗ ನೋಡಿದ್ರೆ ಹೂನು ಅನ್ವಲ್ರಿ ಹಾನು ಅನ್ವಲ್ರಿ ಹುಡುಗಿ ತಗೋರಿ ಅಂದ್ರೆ, ಹಾಂ, ನಿನ್ನ ಮ್ಯಾಗ ಆಕೆ ಹಾಕ್ತಾಳ, ಆಕಿ ಮ್ಯಾಗ ಅವ ಹಾಕ್ತಾನ. ಏನು ಎತ್ತಾಗ ಅಂತ ಬಿಡ್ದಲ್ಲಿಪ್ಪ ನಾನೇ. ಹಾಂ, ಅತ್ತಾಗ ಇತ್ತಾಗ ಇತ್ತಾಗ ಅತ್ತಾಗ ಹೋಗ ನೋನ ಹೋಗತ್ತಾಗ. ಹಾಂ, ತಣ್ಣಗ ಎಲ್ಲಾರ ಹೊರಗೆ ಕೊಟ್ಟೆ ಮದುವೆ ಮಾಡ್ಬಿಡ್ತಾನಪ್ಪ ಯಪ್ಪ. ಯಾವುದೇ ಚಿಂತಿರಂಗಿಲ್ಲ ತಗ.